ನಮಸ್ಕಾರ, ನಾನು ನಿಮಗೆ ಇವತ್ತು ವಸಂತ ಪಂಚಮಿಯ ಮಹತ್ವದ ಬಗ್ಗೆ ಹೇಳುತ್ತೇನೆ. ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿ ಇದು Vasant Panchami. ಈ ದಿನದಿಂದಲೇ ವಸಂತ ಋತು ಪ್ರಾರಂಭವಾಗುತ್ತದೆ. ಈ ಕಾಲದಲ್ಲಿ ಮರಗಿಡಗಳು ಹಸಿರವಾಗುತ್ತವೆ, ಹೂಗಳು ಅರಳುತ್ತವೆ. ಈ ವಸಂತ ಋತು ಋತುಗಳ ರಾಜ ಎಂದು ಕರೆಯಲಾಗಿದೆ. ವಸಂತ ಪಂಚಮಿಯ ಧಾರ್ಮಿಕ ಮಹತ್ವ: ವಿದ್ಯೆ, ಬುದ್ಧಿ, ಸಂಗೀತ, ಕಲೆಗಳ ಆದಿದೇವತೆಯಾದ ಸರಸ್ವತಿ ದೇವಿಯ ದಿನವಾಗಿದೆ. ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಸೃಷ್ಟಿಯನ್ನು ರಚಿಸಿದರು. ಅದು ಮೌನವಾಗಿತ್ತು. ಆಗ ಅವರು ಸರಸ್ವತಿ ದೇವಿಯನ್ನು ಸೃಷ್ಟಿಸಿದರು. ಅವಳು ವೀಣೆಯನ್ನು ನುಡಿಸಿದ ಕ್ಷಣದಿಂದಲೇ ಶಬ್ದ, ಜ್ಞಾನ, ಭಾಷೆ, ಕಲೆಗೆ ಜೀವ ಬಂದಿತ್ತು. ಆದುದರಿಂದ ಈ ದಿನವನ್ನು ಸರಸ್ವತಿ ಪೂಜೆ ದಿನ ಎಂದು ಆಚರಿಸಲಾಗಿದೆ. ಸರಸ್ವತಿ ದೇವಿಯ ರೂಪ: ಶ್ವೇತ ವಸ್ತ್ರ ಧರಿಸಿದ್ದಾಳೆ, ವೀಣೆ ಹಿಡಿದಿದ್ದಾಳೆ, ಸಂಗೀತ ಮತ್ತು ಕಲೆ, ಪುಸ್ತಕ ಜ್ಞಾನ. ಕಮಲದ ಕಮಲದ ಮೇಲೆ ಕುಳಿತಿರುವಳು. ಅವಳು ನಮಗೆ ಹೇಳುವ ಸಂದೇಶ: ಜ್ಞಾನವೇ ನಿಜವಾದ ಐಶ್ವರ್ಯ. ವಸಂತ ಪಂಚಮಿಯಲ್ಲಿ ಹಳದಿ ಬಣ್ಣಕ್ಕೆ ವಿಶೇಷವಾದ ಮಹತ್ವವಿದೆ. ಈ ದಿನ ಹಳದಿ ಬಟ್ಟೆಗಳನ್ನು ಧರಿಸಲಾಗುತ್ತದೆ. ಹಳದಿ ಬಣ್ಣವು ಜ್ಞಾನ, ಸಂತೋಷ ಮತ್ತು ಶಕ್ತಿಯ ಸೂಚನೆಯಾಗಿದೆ. ಈ ದಿನ ವಿಶೇಷವಾಗಿ ಸರಸ್ವತಿ ದೇವಿಗೆ ನೈವೇದ್ಯ ಮಾಡಲಾಗುತ್ತದೆ ಹಾಗೂ ನೈವೇದ್ಯದಲ್ಲಿ ಕೇಸರಿ ಬಾತು ಮತ್ತು ಹಳದಿ ಲಡ್ಡುಗಳನ್ನು ಮಾಡಿ ನೈವೇದ್ಯ ಮಾಡಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ಈ ದಿನ ಬಹಳ ವಿಶೇಷ. ಚಿಕ್ಕ ಮಕ್ಕಳಿಗೆ ವಿದ್ಯಾರಂಭ ಮಾಡಲು ಇದು ತುಂಬ ಒಳ್ಳೆಯ ಮುಹೂರ್ತವಾಗಿದೆ. ಕಲಾವ ಕಲಾವಿದರು ಹಾಗೂ ಸಂಗೀತಗಾರರು, ನೃತ್ಯಕಾರರು, ಕವಿಗಳು, ಬರಹಗಾರರು ಇವರು ಎಲ್ಲರೂ ಈ ದಿನ ಸರಸ್ವತಿ ದೇವಿಯನ್ನು ಪೂಜಿಸಿ ತಮ್ಮ ಕಲೆ ಇನ್ನಷ್ಟು ಉನ್ನತವಾಗಲಿ ಎಂದು ಪ್ರಾರ್ಥಿಸುತ್ತಾರೆ. ವಸಂತ ಪಂಚಮಿ ಎಂದರೆ ಪ್ರಕೃತಿಯ ಹಬ್ಬ, ಜ್ಞಾನದ ಹಬ್ಬ, ಕಲೆಗಳ ಹಬ್ಬ. ವಸಂತ ಪಂಚಮಿಯಂದು ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ವಿದ್ಯಾಭ್ಯಾಸದಲ್ಲಿ ಯಶಸ್ಸು, ಬುದ್ಧಿಶಕ್ತಿ ವೃದ್ಧಿ ಮತ್ತು ಸಂಸ್ಕಾರದ ಬೆಳವಣಿಗೆ ದೊರೆಯುತ್ತದೆ. ಆದುದರಿಂದ ಈ ದಿನವನ್ನು ಜ್ಞಾನಾರಾಧನೆಯ ಮಹೋತ್ಸವವಾಗಿ ಆಚರಿಸಲಾಗುತ್ತದೆ. ಈ ಪವಿತ್ರ ದಿನದಲ್ಲಿ ನಾವು ಎಲ್ಲರೂ ಜ್ಞಾನವನ್ನು ಗೌರವಿಸೋಣ, ಸಂಸ್ಕಾರವನ್ನು ಬೆಳೆಸೋಣ, ಜೀವನವನ್ನು ಸುಂದರವಾಗಿಸೋಣ. ಸರಸ್ವತಿ ದೇವಿಯ ಕೃಪೆ ನಮ್ಮೆಲ್ಲರ ಮೇಲೆ ಸದಾ ಇರಲಿ.
ಧನ್ಯವಾದ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.